Karnataka Tamil Nadu ಗಡಿ ಚಾಮರಾಜನಗರ ಜಿಲ್ಲೆಯಲ್ಲಿ ಸೋಮವಾರ ತಡರಾತ್ರಿ ಹಾಗೂ ಮಂಗಳವಾರ ಮುಂಜಾನೆ ಬಿದ್ದ ಮಳೆ ಅಬ್ಬರಕ್ಕೆ ಜಿಲ್ಲೆಯ ಹಲವು ಕಡೆ ಮಳೆಯ ನೀರು ವಾಸದ ಮನೆಯೊಳಗೆ ನುಗ್ಗಿ ಅವಾಂತರವನ್ನ ಸೃಷ್ಟಿ ಮಾಡಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ಪಟ್ಟಣದ 7ನೇ ವಾರ್ಡ್ನ ಶಭೀನ್ ತಾಜ್ ಎಂಬುವವರಿಗೆ ಮನೆ ಸೇರಿ ಕೆಲ ಮನೆಗಳಿಗೆ ನುಗ್ಗಿದ ಚರಂಡಿ ನೀರು ಅವಾಂತರವನ್ನ ಸೃಷ್ಟಿ ಮಾಡಿದೆ. ಮನೆಯಲ್ಲಿ ವಾಸ ಮಾಡುವ ಜನರು ರಾತ್ರಿಯೆಲ್ಲ ನಡು ಬೀದಿಗೆ ಬಂದು ನಿಲ್ಲುವಂತಾಗಿದೆ. ಮನೆಯೊಳಗೆ ನುಗ್ಗಿದ್ದ ಚರಂಡಿ ನೀರನ್ನ ಹೊರ ಹಾಕುವಲ್ಲಿ ಜನರು ನಿರತರಾಗಿದ್ದಾರೆ. ಹನೂರು ಪಟ್ಟಣದಲ್ಲಿ ಕೆಶಿಪ್ ಅಭಿವೃದ್ಧಿ ಚರಂಡಿ ಕಾಮಗಾರಿ ಕೆಲಸ ಅರ್ಧಕ್ಕೆ ನಿಂತಿರುವುದೇ ಮಳೆ ಬಂದಾಗ ನೀರು ಚರಂಡಿಯಲ್ಲಿ ಸರಾಗವಾಗಿ ಹೋಗದೆ ಚರಂಡಿಯಲ್ಲಿನ ತ್ಯಾಜ್ಯಗಳೊಂದಿಗೆ ಮನೆಗೆ ಹರಿದು ಬರುತ್ತಿದೆ ಎಂದು ನಿವಾಸಿಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ಗಲ್ಲಿ ಕಟ್ಟಿ ಅರ್ಧ ಬರ್ಧ ಮಾಡಿಬಿಟ್ಬಿಟ್ಟು ಗಲ್ಲಿ ನೀರು, ರೋಡ್ ನೀರು ಎಲ್ಲ ಮನೆಗಳಿಗೂ ನುಗ್ಗದೆ, ಮನೆಗಳಿಗೂ ಹಾನಿಯಾಗಿದೆ. ಸ್ವಲ್ಪ ಜಾಗಗಳೆಲ್ಲ ಕೊಚ್ಕೊಂಡು ಹೋಗಿದೆ. ಅದನ್ನು ಅವ್ರನ್ನ ಇಂಜಿನಿಯರ್ ಅವ್ರನ್ನ ಹೇಳಿದ್ರೆ ಯಾರೂ ಕಿವಿ ಮೇಲೆ ತಗೋತಾ ಇಲ್ಲ. ಅದು ಸರಿ ಮಾಡಿ ಅಂತ ನಾನು ಕೇಳ್ಕೊತೀನಿ. ಮುಮ್ತಾಜ್ ಬಾನು.
करंट नहीं।
ಸುಮ್ಮನೆ.